ಹಾಯ್ ಹಲೋ ನಮಸ್ಕಾರ ರೀ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ನಾವು ಪ್ಲ್ಯಾನ್ ಮಾಡಿದ್ವಿ ರೀ ಮಹಾಕೂಟಕ್ಕೆ ಹೋಗ್ಬೇಕಂತ. ಬಟ್ ಮಳಿನೂ ಸಿಕ್ಕಾಪಟ್ಟೆ ಆತಿತ್ತು, ನಮಗಿದು ಹೋಗೋದಾಗುತ್ತೋ ಇಲ್ಲ ಅಂದ್ಕೊಂಡ್ವಿ. ಬಟ್ ನಿಯರಾರ ಯಾವ್ದಾರ ಹೋಗ್ಬೇಕಂತಂದು ಪ್ಲ್ಯಾನ್ ಮಾಡ್ಕೊಂಡು ಮೇದನಾಪುರ ಅಂತಂದ್ರಿ ಊರ ಹೆಸರು, ತೀರ್ಥಲಿಂಗೇಶ್ವರ ದೇವಸ್ಥಾನ ರೀ. ಆ ಕಡೆ ನಮ್ಮ ದೋಸ್ತ್ ಮೊದಲ ನೋಡಿದ್ದಂತ, ಬಟ್ ಅವ ಆ ಟೈಮಿಗೆ ಹೇಳಿದ ರೀ, ನಾವು ಆ ಕಡೆಯಿಂದ ಡೈರೆಕ್ಟ್ ಅಲ್ಲಿಗೆ ಹೋದ್ವಿ. ಬರ್ರಿ ಗೈಸ್ ತೋರಿಸ್ತೀನಂತ. ಹಂಗೂ ಹಿಂಗೂ ಮಾಡಿ ಮಳ್ಯಾಗ ತೋರ್ಸ್ಕೊಂಡು ಬಂದೀವಿ ರೀ.
ನಿಮಗೆ ತೋರಿಸ್ಬೇಕಂತೇಳಿ ತೋರ್ಸಕಂತೀವಿ ನೋಡ್ರಿ ಹೆಂಗೈತೆ ನೋಡ್ರಿ.
ಫೈನಲಿ ರೀಚ್ ಆದ್ವಿ. ಬರ್ರಿ ಗೈಸ್ ಹೇಳ್ತೀನಂತ. ಬರ್ರಿ ಗೈಸ್ ತೀರ್ಥಲಿಂಗೇಶ್ವರ ಮುಂದೆ ಇವತ್ತು. ಅನಾಹುತ ಐತ್ರಿ ಇದು, ಸುಮ್ಮ ಅಣ್ಣ ಪ್ಲಾನ್ ಹಿಡಿದು ನಮಗ ಗೊತ್ತಿದ್ದಿಲ್ಲ. ಎಲ್ಲ ನಮ್ಮ ಶಿವನ್ ಕರ್ಕೊಂಡ್ ಬಂದಾನ. ಹಾಯ್ ಎಲ್ರಿಗೂ ನಮಸ್ಕಾರ ರೀ, ಮತ್ತೆ ವಿಡಿಯೋ ಸ್ವಾಗತ. ಗಾಯ್ಸ್ ಇವತ್ತ ನಾವು ತೀರ್ಥಲಿಂಗೇಶ್ವರ ಅಂತಂದು ನಮ್ಮ ಕೂಡಲ ಸಂಗಮಲಿಂತ್ರ ಇದು 8 ಕಿಲೋಮೀಟರ್ ಆಗತ್ರಿ. ಬಟ್ ಈ ಪ್ಲೇಸ್ ಅನ್ ಪ್ಲಾನ್ಡ್ ಇದು, ನಾವು ಬರ್ಬೇಕಂತ ಏನು ಇದ್ದಿದ್ದಿಲ್ಲ. ಈ ಪ್ಲೇಸ್ ಏನೈತಲ್ಲ ಬಂದಿದ್ದು ಏನ್ ಗೊತ್ತನ್ರಿ, ಈ ಗುಡಿ ಪೂರಾ ಹೊಳಿ ಮಗ್ಲ ಐತಿದ. ತೋರಿಸ್ತೀನಿ ನೋಡ್ರಿ ಈಗ. ಇದು ಮಠ ರೀ, ಬರ್ರಿ ಅಲ್ಲಿ ಮೇನ್ ಗುಡಿ ಅಲ್ಲಿ ಐತಿ. ಮಳಿ ಬಿಡೋ ಹೊಲ್ದಾಗದ.
ಹಿಂಗೆ ಹಿಡಿದ್ ಫಾಗ್ ಹೆಂಗ್ ಹೋಗುತ್ತೆ ನೋಡು.
ಯಾವ್ರಿ ಹೋದಲ್ಲಿ ಬಂದಲ್ಲಿ
ಮುದ ವಿಡಿಯೋ ಮಾಡುವ ಹಿಂಗೆ ಹಿಡಿದ್ ಫಾಗ್ ಹೆಂಗ್ ಬರುತ್ತೆ.
ಇಲ್ಲಿ ದೇವ್ರಿಗೆ ಬಂದೇವ್ರಿ. ಏನ್ರಿ ಶೇಂಟ್ ತರೋದು?
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ನೋಡ್ರಿ ಅದು. ಏ ಹಾಕ್ಬೇಡಪ್ಪ ಅದನ್ನ.
ಮಸ್ತ್ ಬಂದೀವ್ರಿ. ಇದು ಅಣ್ಣ ಪ್ಲಾನ್ ಟ್ರಿಪ್ ಅಲ್ಲ, ನಾವೆಲ್ಲ ಮಾಕೂಟ ಅದು ಹೋಗ್ಬೇಕಂತ ಮಾಡಿದ್ವಿ. ಈ ವೆದರಿಗೆಲ್ಲ ಮಸ್ತ್ ಇರುತ್ತೆ ಕಡೆ. ಬಟ್
ಮಳೆಯ ಕಾರಣ ಅಂತ ಇಲ್ಲೇ
ಮಳಿ ಅದು ಭಾಳ ಬರತ್ರಿ ನಮ್ಮ ಸೈಡ್. ಮಳಿ ಅದೇನು ಹೋಗಿಸ್ಕೊಳ್ಳಿಲ್ಲ. ಇಲ್ಲಿ ಒಂದ್ಸತಿನೂ ಬಂದಿಲ್ರಿ.
ಸಿಗ್ತಾವ.
ಅಲ್ಲಿಂತ್ರ ಬಂದಿರಿ ಬಾಗಲಕೋಟೆ.
ಇಲ್ಲ, ಎಷ್ಟು
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಇಲ್ಲ ಮಾರ್ತಾರ.
ದಿನ ಬರ್ತೀರಿ? ದಿನ?
ಹ್ಞೂ, ಸಂಡೇ.
ಸಂಡೆ ಒಂದು.
ಹ್ಞೂ,
ನೀನು ನಂಗೆ ಖಾಲಿ ಇರ್ತಾರ ಮಾಡಿ ಅನ್ನೋ ಡೈಲಿ.
ನಿಮ್ಮ ಅರಿಬಿತ್ತು ನೋಡ.
ಗಾಯ್ಸ್, ನಮ್ಮ ರೈತರು ನೋಡ್ರಿ, ನೇಗ್ಲ ಹೊಡ್ಯಾತಾರ.
ಇಲ್ಲ, ಸಣ್ಣ ರೀ ಕುಳ.
ಹೋಗ್ಸಂಗ್ರಿ ನಮ್ಮ
ಇದು ದೇವಸ್ಥಾನ ಅರ್ಚಕ್ರು ನಾವು.
ಹಾಂ,
ಸುಮ್ಮ ಹಂಗೆ ಬಂದ್ವಿ ರೀ. ಸಂಡೇ ಆ ಕಡೆ ಹೊಂಟಿದ್ವಿ, ಮಳೆ ಆಯ್ತು, ಇಲ್ಲಿ ನೋಡ್ಕೊಂಡು ಹೋದ್ರ ಆತು ಅಂತೇಳಿ.
ಇರ್ಲಿ, ಹಾಂ, ಇರಲಿ.
ಇಲ್ಲಿ ಭಾಳ ದಿವಸ ಆತು ಬಂದಿದ್ದಿಲ್ಲ.
ಏ ಬರೋಬ್ಬರಿ.
ಹಂಗೆ ಒಂದು ಅದರ ಇದು ಎಷ್ಟು ವರ್ಷ ಆತ್ರಿ ಇದು?
ಕಿಲಿಕ ಕೊಡ್ಲೇನ? ನಾ ಕಿಲಿಕ ಕೊಡ್ಲೇನ?
ಇಲ್ಲ ಹೇಳ್ರಿ ಸರ್, ನೋಡಿ.
ಇಲ್ಲ ಅಲ್ರಿ, ನೋಡಿ ಬಂದ್ವಿ ಅಷ್ಟೇ.
ಮಾಡಿರ.
ಹ್ಞೂ
ಹಾಂ, ಇದು ಭಾಳ ವರ್ಷ ಆತನ್ರಿ ಗುಡಿ ಇದು?
ಇದು ರೇಣುಕಾನ ಹೆಸರ್ಲೆ,
ಗುಡಿ ಬಂದು ಭಾಳ ವರ್ಷ ಆಯ್ತು.
ಹಾಂ ರೀ.
ರೇಣುಕಾ.
ಹಾಂ ಹಾಂ ಹಾಂ
ರೇಣುಕಾಗಿಂದ ಆಗಿದ್ದೈತಿ ನೋಡಿ.
ಸಿದ್ಧಾರೂಢರು ಇದು ಇದ್ದಾಗ ಅವಾಗ್ಲಿಂದ ಮಠ
ಅವು ಮೊದಲ
ಹಾಂ.
ಇದೆ.
ರೇಣುಕಾನ ಕಾಲೇ ಪರಶುರಾಮ್ ಇಟ್ಟಿದ್ದ ಲಿಂಗು ಅದ.
ಓ ಹೋ ಹೋ, ಆ ಲಿಂಗು ಐತೆ.
ಅದೇನು ಮ್ಯಾಲ ಐತಲ್ಲ,
ಹಾಂ ಹಾಂ.
ಶಿವಲಿಂಗ ಐತಲ್ರಿ ಇಲ್ಲ, ಪಟ್ಟದಕಲ್ಲು ಅಲ್ಲೇ ಒಟ್ಟ ಹೊಳಿ ಸಾಲ ಹಿಡ್ದ ಇಟ್ಕೊಂತ ಬಂದಾರ ಲಿಂಗು ರೀ.
ಹಾಂ
ಅವು
ಓ,
ಹಾಂ
ಇಲ್ಲಿ ಬಂದ ಖಾಲಿಯಾಗಿ ಅಂತ್ರಿ ತೀರ್ಥ ಅಂತಂದು ಇಲ್ಲಿ ತೀರ್ಥ ಲಿಂಗ ಐತದ.
ಸವದತ್ತಿ ನೋಡ. ಅಂದ್ರ ಅದ
ಇಲ್ಲಿ ರಾಮಲಿಂಗೇಶ್ವರ ಅಲ್ಲಿ ಐಹೊಳೆ ಐತಲ್ರಿ.
ಓ ಹಾಂ
ಇವೆಲ್ಲ ಪಾರದಾರ ಇಲ್ಲಿ ಹಡಗಲಿ ತಾಕ ಒಂದೈತ್ರಿ
ಸಿದ್ದಿನ ಕಾಳ ಇಲ್ಲಿ ಹಡಗಲಿ,
ಹಾಂ
ಅಲ್ಲೇ.
ಗಂಜಾಳ ಆಗಿನ ಕಾಲದಾಗ ಇಟ್ಟಿದ್ವು.
ಲಾಸ್ಟಿಗೆ ಬಂದು ಇಲ್ಲಿ ನನ್ನೂರಿಗೆ ಇದು.
ಇವು ಪಾರ ಹೊಳಿದಂಗೆ ಹಿಡ್ದದಾವ್ರಿ ಇವು ಲಿಂಗು ರೀ.
ಈಗ ಬೇರೆ ಬೇರೆ ಹೆಸರು ಬೇರೆ ಇಟ್ಟಾರ.
ಓ ಹೋ.
ಹೌದೇನ್ರಿ?
ಬಂದಿದ್ದು ಮೊದಲಿಂದ
ಹಾಂ ಹಾಂ
ಹ್ಞೂ
ಪರಶುರಾಮನ ಅಲ್ಲಿದ್ದ ಇಟ್ಕೊಂತ ಬಂದ.
ಅಲ್ಲಿದ್ದ ಇಟ್ಟಿದ್ದ ಅದ ಪರಶುರಾಮನ ಕಾಲೇ ಆಗಿದ್ದ. ಕೂಡಲ ಸಂಗಮಕ್ಕೆ ಹೋಗಿ ಪೂಜೆ ಮಾಡ್ಯಾರತ್ ನೋಡ್ತ.
ಹ್ಞೂ ಹ್ಞೂ.
ಹೌದಾ?
ಹೇಳ್ಕೊತ ಹೋಗುದು ನಾವು ಹಿಂದೆ ಹೇಳಿದ್ದೆ ಹೇಳುದು, ಈಗಾದ್ರೂ ಹೇಳುದ.
ಹಾಂ,
ಹ್ಞೂ
ಆಗಿನ ಕಾಲದಾಗ
ನಾ ವರ್ಷಕ್ಕೊಮ್ಮೆ ಜಾತ್ರೆನ ಇದು?
ವರ್ಷಕ್ಕೆ ಶಿವರಾತ್ರಿ ರೀ.
ಯಾವ ವರ್ಷ ಅವ್ರು ಇವ್ರು ಮಾಡ್ತಾರ, ಹೆಂಗ್ ಮಾಡ್ಕ್ಯಾರ ಅವ್ರವ್ರ.
ಶಿವರಾತ್ರಿ ದಿನ ಜಾತ್ರೆ ಆಗುತ್ತೆ.
ಮಾಡಿ
ಇವು ಪಾರ ಅದಾವ್ರಿ ಲಿಂಗು ಹೊಳಿ ದಂಡಿ ಹಿಡ್ದು ಇಲ್ಲಿ ಅಡವಿ ತಗೊಂಡ್ ಐತ್ರಿ.
ಹ್ಞೂ
ಏನಣ್ಣ ಲಿಂಗು ಎಲ್ಲೆಲ್ಲದವಣ?
ಲಿಂಗು ರೀ.
ಸಿದ್ದನ ಕೊಳದಾಗ ಅದು ಐತಲ್ಲ,
ಈಗ ಹೊಳಿ ದಂಡಿ ಹಿಡ್ದ ಪಾರ ಐಹೊಳೆ ಇವು ಎಲ್ಲ ಇದು ಪಟ್ಟದಕಲ್ಲಾಗ ಐತ್ರಿ.
ಹ್ಞೂ
ಅದು ಸಿದ್ದನ ಕೊಳದಾಗ ಅದು
ಹ್ಞೂ ಹ್ಞೂ ಹ್ಞೂ.
ಅಂದ್ರೆ ಅಲ್ಲೇ ಅಲ್ಲಿಂದ ಹಿಡ್ದ ಇದ್ರ ತನಕ ಡ್ಯಾಮಿನ ಒಟ್ಟು ಈ ಹೊಳಿ
ರೇಣುಕಂದ ಉಂಡ ಹೊಡೆದಿದ್ದು ಐತಲ್ಲ ದಡ, ರೇಣುಕನ್ ದಡ ಅದ. ಈಗೇನು
ಎಲ್ಲ
ಎಲ್ರಿ ಅಜ್ಜರಿ?
ಉಂಡಿಲ್ಲ,
ಎಲ್ಲ ಎಲ್ಲ ಕಡೆ ಒಂದೊಂದು
ದಂಡಿ ಹಿಡ್ದ ಪಾರ.
ಎಲ್ಲ ಕುಲ್ಲ ಐತಲ್ಲ,
ಇಟ್ಕೊಂತ ಲಾಸ್ಟ್ ಇದೆ ಅನ್ಸುತ್ತೆ I think.
ಹಾಂ, ಲಾಸ್ಟ್ ಇದ.
ರೇಣುಕಂದ ಅದ.
ಹೌದೇನ್ರಿ?
ಆ ಸಿದ್ದನ ಕೊಳದಾಗ ಮೂರ್ಯಾಗ ನೀರು ಬರ್ತಾವಲ್ಲ,
ಹಾಂ ರೀ.
ಹಾಂ ಹಾಂ ಹಾಂ
ಅದ ಹೆಣ್ಣು ಮೂರ್ತಿ ಐತಲ್ಲ,
ಹಾಂ ಹೌದು.
ಹ್ಞೂ ರೀ.
ಅದು ರೇಣುಕಂದ ಅದ.
ಹಾಂ ಹಾಂ ಹಾಂ.
ಅಲ್ಲಿ ಹಿಡ್ಕೊಂಡ್ ಮಾಡಿದ್ದೈತಿ ಅದು. ಇಲ್ಲಿ ಮಾಡಿ ಸಂಗಮಕ್ಕೆ ಹೋಗಿ ಸಂಗಮೇಶ್ವರದ ಪೂಜೆ ಮಾಡಿ ಹೋಗ್ಯಾನತ್ತ ಆಗಿನ ಕಾಲದಾಗ.
ಹ್ಞೂ ಹ್ಞೂ.
ಇದೆ ನೀವು ಮುಂದೆ ಹೇಳೋದು, ಅದ್ರ ಮುಂದೆ ನೀವು ಹೇಳ್ಕೊತ ಹಿಂಗೆ ಹೋಗೋದು.
ಹೌದ್ರಿ ಅಜ್ಜ.
ಹೇಳಿದ ಇನ್ನೊಬ್ರು ಹೇಳ್ಕೊಂತ
ಇನ್ನೊಬ್ರಿಗೆ ಹೇಳಿದ್ರಿ.
ಹಾಂ, ಅವು ಇತಿಹಾಸ ಗೊತ್ತಾಗಲ್ಲ ರೀ.
ಇತಿಹಾಸ ಗೊತ್ತಾಗಲ್ಲ.
ಹೇಳಿದ್ರೆ ನಮ್ಗೆ ಗೊತ್ತಾಗತ್ತೆ.
ಏನು ಈಗ ಯಾರಿಗೆ ಗೊತ್ತಿರ್ತೈತಿ, ಹಿಂದಿಂದ ಅವರು ಹೇಳ್ಕೊತ ಅವ್ರು ಹೇಳೋದು ಹಿಂಗೆ, ನೀವು ಮುಂದೆ ನೀವು ಹೇಳೋದು, ನಿಮ್ಮ ಮಕ್ಕಳು ಹೇಳೋದು,
ಹಾಂ
ಹ್ಞೂ.
ಹಾಂ.
ಹಿಂಗೆ ಹೇಳ್ಕೊತ ಹೋಗುದು. ಕೇಳಿದೆ
ಹಂಗೆ ಹೇಳಿದ್ರೆ ಗೊತ್ತಾಗ್ತವ್ರಿ, ಇಲ್ಲಾಂದ್ರೆ ಅವು ಮರಿ ಆಗಿಬಿಡ್ತಾವ್ರಿ, ಅವು ಏನೂ ಗೊತ್ತಾಗಂಗಿಲ್ಲ.
ಗೊತ್ತಾಗೋದಿಲ್ಲ ಅಂದ್ರೆ ಏನೂ ಗೊತ್ತಾಗಲ್ಲ. ಅಲ್ಲ, ಇವು ಬುಕ್ದಾಗ ಉಲ್ಲೇಖ ಇದ್ರೆ ಬೇರೆ, ಉಲ್ಲೇಖ ಇಲ್ಲದಕ್ಕಂದ್ರೆ
ಉಲ್ಲೇಖ ಇಲ್ರಿ ಇವು ಏನೂ ರೀ.
ಇಲ್ಲಿ ಅಲ್ಲಿ ಗುಡ್ಡ ಐತಿಲ್ಲ, ಇಲ್ಲಿ ಗುಡ್ಡದಾಗ ಹನುಮಂತ ತಾನ ಮಾಡ್ಯಾನ ನೋಡಿ, ಹೋಗಿ ನಮಸ್ಕಾರ ಮಾಡಿ ಹೋಗ್ರಿ.
ಏನೂ ಉಲ್ಲೇಖ ಇಲ್ಲ, ಅದ್ರ ಸಂಬಂಧ ಇನ್ನೊಬ್ರು ಕೇಳೋದು. ಹಾಂ. ಎಲ್ಲಿ?
ಎಲ್ರಿ?
ಇಲ್ಲಿ ಐತೆ ತೋರಿಸೋ ಯಮನ, ಅವ್ ತೋರಿಸ್ತಾನ ಹೋಗ್ರಿ.
ಇಲ್ಲೇ ಐತ್ರಿ ಅದು ಒಂದು.
ಇದ ರೂಟ ಮುಂದೆ ಹೋಗ್ಬೇಕು,
ಇಲ್ಲಿ ಇಲ್ಲೇ ಕಾಣಿಸ್ತೈತೆ ಹೋಗ್ರಿ.
ಇಲ್ಲೇ ಇಲ್ಲಿ ಕಾಣತ್ರಿ ಈ ಗಿಡದ ಸಂಧ್ಯಾಗ ರೀ.
ಇಲ್ಲಿ
ನಡ್ಕೊಂತ ಹೋಗೋದ.
ಹೊಳಿನ ಇಲ್ಲೇ ಗಾಡಿ ಹೋಗ್ತ
ದಾರಿ ಸಜ್ಜ. ಹಾಂ, ಕಲ್ಲಾಗ ನೆಂದಾನಂತ್ರಿ ಹನುಮಪ್ಪ.
ಹ್ಞೂ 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 ಹ್ಞೂ.
ಹಾಂ ಹಾಂ ಹಾಂ.
ಶ್ರಾವಣ ಆಗತ್ತಲ್ರಿ ಜಾತ್ರೆ ಅದು.
ಅವ್ ತೋರಿಸ್ತಾನ ಹೋಗಿಲ್ಲ. ಏ ಹೇಳ ಅವ್ರಿಗೆ ಅಟ್ಟ ಕೈ ಮಾಡಿ.
ಶ್ರಾವಣದಾಗ ಜಾತ್ರೆ ಏನ್ರಿ ಅದು?
ಯಾವುದು ಶ್ರವಣದಾಗ ಮಾಡ್ತಾರೆ.
ಅದು ಹ್ಞೂ.
ಇಲ್ಲಿ ಐತೆ ತೋರಿಸ್ತಾನ ಹೋಗ್ರಿ. ಅಲ್ಲ
ನಡ್ಕೊಂತ ಹೋಗ್ಬೋದಲ್ಲ?
ಅಲ್ಲಿಗೆ ಗಾಡಿನ ಅಲ್ಲಿಗೆ ಹೋಗತ್ತೆ, ಹೋಗಿ ಕೆಳಕ್ ಹೊಡ್ರಿ.
ಹ್ಞೂ ರೀ ಅಜ್ಜ ರೀ. ಹಾಂ. ತೀರ್ಥಲಿಂಗೇಶ್ವರಲಿಂದ ಡೈರೆಕ್ಟ್ ನಾವು ಈಗ ಈ ಕಡೆ ಹೊಂಟಿವಿ. ಈ ಕಡೆ ಯಾಕೆ ಹೊಂಟಿವಪ್ಪ ಅಂತಂದ್ರ ಅಲ್ಲಿ ಹನುಮಂತ ನೆಲದಾನ ಅಂತ್ರಿ, ಅದು ಮೂರ್ತಿ ಅದು ಐತಂತ್ರಿ.
ಇಲ್ಲಿ ಬಂದವ್ರು ಇಲ್ಲಿ ಹೋಗೋರು ಯಾಕಂತ ಏನೋ ನೋಡೋದು.
ಬಂದ್ರಪ್ಪ ಅಂತಂದ್ರ ಇಲ್ಲಿ ಬಂದು
ಹಂಗ ಎಲ್ಲಿ?
ಅಲ್ಲೇ ಸಿದ್ಧ
ಇಲ್ಲಿ ಇಲ್ಲ ಹನುಮಂತ ಗುಡಿ. ಹಾಂ, ಹೋಗ್ತಿಲ್ಲ ಗಾಡಿ. ಇಲ್ಲೇ ಇರ್ತೇನೆ ಈಗ? ಇಲ್ಲೇ ಬೆಳಗಲಾಗ, ಇಲ್ಲೇ ಮೇದಾಪುರ. ಏನು ಕೆಲಸ?
ಇದ ಊರು ನಮ್ಮೂರು.
ಬಂದು ರೀ ನಮ್ಮ ಸಿದ್ದು ಅಣ್ಣನ ಫ್ರೆಂಡ್ ಸಿಕ್ಕರವರು ಇಲ್ಲೇ. ಹೌದು,
ಜೈ ಶ್ರೀರಾಮ್.
ಆಂಜನೇಯನ ದೇವಸ್ಥಾನಕ್ಕೆ ಬಂದೇವ್ರಿ. ಈ ದೇವ ಗೋರ್ಮೆಂಟ್ ಅಂಡರ್ ಐತ್ರಿ ಈ ದೇವಸ್ಥಾನ. ನೀವು ತೀರ್ಥಲಿಂಗೇಶ್ವರ ದೇವಸ್ಥಾನಕ್ಕೆ ಬಂದ್ರಪ್ಪ ಅಂತಂದ್ರೆ ಇಲ್ಲಿ ಬಂದು ಹೋರಿ ಆಂಜನೇಯ ದೇವಸ್ಥಾನಕ್ಕೆ. ಮತ್ತು ಮುಂದಿನ ವ್ಲಾಗ್ನ ಶಿವಮಂತ್ರಿ. ಬಟ್ ಈ ಪ್ಲೇಸ್ ಹೆಸರು ನಿಮ್ಗೆ ತೀರ್ಥಲಿಂಗೇಶ್ವರ ದೇವಸ್ಥಾನ ಅಂತ ಗೂಗಲ್ದಾಗ ಹೊಡೆದ್ರೂ ಇಲ್ಲಿ ಕರ್ಕೊಂಬರತ್ತೆ. ನಿಮಗೆ ಈ ವ್ಲಾಗ್ ಇಷ್ಟ ಆದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಿಮ್ಗೆ ಏನ್ರ ಇಂಥ ಪ್ಲೇಸ್ ಗೊತ್ತಿದ್ರೆ ಕಮೆಂಟ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ ರೀ. ಧನ್ಯವಾದಗಳು, ನಮಸ್ಕಾರ.